ಓಂ ಶ್ರೀ ಗುರುಭ್ಯೋ ನಮಃ. Ohm sri Sai bhagavati YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ ವಶೀಕರಣ ಕೋಷ್ಟಕ, ಆಯಿತಾ? ವಶೀಕರಣ ಕೋಷ್ಟಕ ಹೇಗೆ ಮಾಡಬೇಕಪ್ಪ ಅಂದರೆ, ಆಯಿತಾ ವೀಕ್ಷಕರು, ಈ ಒಂದು ಒಂದು ತಂತ್ರವನ್ನು ಒಳ್ಳೆಯದಕ್ಕೆ ಮಾತ್ರ ಉಪಯೋಗಿಸ್ಕೊಳ್ಳಿ, ಕೆಟ್ಟದಕ್ಕೆ ಉಪಯೋಗಿಸ್ಕೊಳ್ಬೇಡ ಅಂತ ಹೇಳ್ತಾ ವೀಕ್ಷಕರು, ಇದನ್ನು ಮಾಡೋದು ತುಂಬ ಸರಳ ಸುಲಭ. ಇದನ್ನು ನೀವು ಹೇಗೆ ಬಳಸ್ಕೋಬೇಕಪ್ಪ ಅಂದರೆ, ಯಾರು ನಿಮ್ಮನ್ನು ಬಿಟ್ಟು ಹೋಗಿರ್ತಾರೆ, ಯಾರು ನಿಮ್ಮ ನೀವು ಅವ್ರನ್ನ ವಶೀಕರಣ ಮಾಡ್ಕೋಬೇಕು ಅಂಥವ್ರಿಗೆ ಮಾತ್ರ ಉಪಯೋಗಿಸ್ಕೊಳ್ಳಿ. ವೀಕ್ಷಕರೇ, ಮೊದಲಿಗೆ ಒಂದು ಹಾಳೆಯನ್ನು ತೆಗೆದುಕೊಂಡ್ಬಿಟ್ಟು ಡಿಸ್ಪ್ಲೇ ಮೇಲೆ ತೋರಿಸಿರುವಂಥ ಕೋಷ್ಟಕ ರೀತಿಯಲ್ಲಿ ಹಾಕಬೇಕು ವೀಕ್ಷಕರೇ. ವೀಕ್ಷಕರೇ, ಕ್ರಾಸ್ ಚಿಹ್ನೆಯನ್ನು ಹಾಕಿ ಮೇಲೆ ಕೆಳಗೆ ಸೆವೆನ್ ಏಯ್ಟ್ ಸಿಕ್ಸ್ ಎಂಬ ನಂಬರನ್ನು ಬರೆದು, ಆಯಿತಾ, ಹೆಸರು ಬರೆಯಿರಿ ಎಂದ ಜಾಗದಲ್ಲಿ ನಿಮ್ಮ ಹೆಸರು ಮತ್ತು ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕೋ ಅವರ ಒಂದು ಹೆಸರನ್ನು ಬರೆದು ಬಿಟ್ಟು, ಆಯಿತಾ, ಅದನ್ನು ಮಡಚಿ ನಿಮ್ಮ ದಿಂಬಿನ ಕೆಳಗೆ, ನೀವು ಮಲಗುವಂಥ ಹಾಸಿಗೆ ಅಥವಾ ದಿಂಬಿನ ಕೆಳಗೆ ಇಟ್ಟುಕೊಂಡ್ಬಿಟ್ಟು ಒಂದು ರಾತ್ರಿ ಮಲಗಿದ ನಂತರ ಮಾರನೇ ದಿವಸ ಬೆಳಗ್ಗೆ ಎದ್ದು ಬಿಟ್ಟು, ಆಯಿತಾ, ಎದ್ದ ನಂತರ ಅದನ್ನು ಮೊದಲಿಗೆ ಸುಟ್ಟು ಸುಟ್ಟು ಅದು ಬಂದಿರುವಂಥ ಬೂದಿಯನ್ನು ಕಲೆಕ್ಟ್ ಮಾಡಿ ಒಂದು ಡಬ್ಬದ ಅಥವಾ ಒಂದು ಅದರಲ್ಲಿ ಇಟ್ಟು, ಆಯಿತಾ, ನೀವು ಸ್ನಾನ ಮತ್ತು ನಿತ್ಯ ಕರ್ಮ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಬಂದುಬಿಟ್ಟು ಆ ಬಂದಿರುವಂಥ ಬೂದಿಯನ್ನು ನಿಮ್ಮ ಹಣೆಗೆ ಹಚ್ಕೊಂಡ್ಬಿಟ್ಟು ಹೋಗಿ ಅವರ ಮುಂದೆ ನಿಂತ್ಕೊಂಡ್ರೆ ಸಾಕು ವೀಕ್ಷಕರೇ. ಈ ಒಂದು ವಶೀಕರಣ ಕೋಷ್ಟಕ ತಂತ್ರ ಹಂಡ್ರೆಡ್ ಪರ್ಸೆಂಟಾಗಿ ವರ್ಕ್ ಆಗುತ್ತಂತ ಹೇಳ್ತಾ ವೀಕ್ಷಕರೇ, ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಒಂದು ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ನಮ್ಮ ರಾಘವೇಂದ್ರ ಭಟ್ ಗುರೂಜಿಯವರ ನಂಬರಿಗೆ ಕರೆ ಮಾಡಿದರೆ ವೀಕ್ಷಕರೇ, ಕೇವಲ ಹನ್ನೆರಡು ಗಂಟೆಯಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರ ಎಂಬುದನ್ನು ಸೂಚಿಸಿಕೊಡ್ತಾರಂತ ಹೇಳ್ತಾ ವೀಕ್ಷಕರೇ, ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರಗಳು, ಧನ್ಯವಾದಗಳು.